ಭಾರೀ ಮಳೆಯಿಂದಾಗಿ ಪುತ್ತೂರಿನಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಬೃಹತ್ ಮರ ಬಿದ್ದು ಹನ್ನೊಂದು ಕರೆಂಟ್ ಕಂಬಗಳು ನೆಲಕ್ಕಪ್ಪಳಿಸಿದೆ. ಅದೃಷ್ಟವಶಾತ್ ಸ್ವಲ್ಪದರಲ್ಲೇ ಭಾರೀ ಅವಘಡವೊಂದು ತಪ್ಪಿದೆ. ಘಟನಾ ಸ್ಥಳಕ್ಕೆ ಶಾಸಕ ಅಶೋಕ್ ರೈ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೂಡಲೇ ಕರೆಂಟ್ ಕಂಬಗಳನ್ನು ಸರಿಪಡಿಸುವಂತೆ ಮೆಸ್ಕಾಂ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಅಶೋಕ್ ರೈ ಸೂಚನೆ ನೀಡಿದ್ದಾರೆ. ಸಾರ್ವಜನಿಕರು ಬೃಹತ್ ಮರಗಳನ್ನು ತೆರವುಗೊಳಿಸಲು ಸಹಕರಿಸಿದ್ದಾರೆ.
ನಮ್ಮ ಏಪಲ ಈಗ ಜಾಸ್ತಿ ಆಗ್ತದೆ ಸರ್.
ನಿಕ್ಲ ಜಾಗೆಗಳ ವ್ಯಾಲ್ಯೂ ಜಾಸ್ತಿ ಆಗ್ಬೋದು. ಅಥಾರಿಟಿ
ನೀರು ಈ ನೀರು ಉಂಡತ್ತೆ ಒಂದು ಅಲ್ಪದ ನೀರು ಪೂರ ನೆಟ್ಟೆ ಬರೋದು.
ಇದು ಇದು ತೋಡು ಈ ಮೂಲಿ ಜತ ಇಲ್ಲ
ಒಂದು ತೋಡು ನೀರು, ಅವು ತೋಡೆ ಆ ನೀರು ಬರೋದು ಇಟ್ಟು ತೋಡು ಬದಲ ನೀರು
ಸರ್ ದುಂಬು ತೋಡಿತ್ತೇನೆ ಇತ್ತೆ ನೀರು ಪೂರ ರೋಡ್
ರೋಡ್ ಹೋಗುದು. ಆ ತೋಡು ಮುಚ್ಚಿದ್ದಾರೆ, ಕಣಿ ಮುಚ್ಚಿದ್ದಾರೆ.
ಕನಿ ಮಂಡ ಈ ಕಣಿಟ್ ಎ ಡಿ ಪಿ ದಕ್ಕಲ ಮಲ್ಲ ಪೈಪ್ ಉಂಡು. ಕಣಿ ದೆಪ್ಪನ ಈ ಕಣಿತ ಕಣಿತ ಮೇಲ್ಡು ಬರ್ದು ಅಕ್ಲ ಆಕ್ಚುಲಿ
ನೀರು ಇತ್ತ ಪೋಪನ ದಿಕ್ಕ ಇದ್ದಾನೆ
ನೀರ್ದ
ಹಾ ಎ ಡಿ ಪಿದ ಅಕ್ಲ ಆಕ್ಚುಲಿ ಕಣಿ ದೆತ್ತಿನ ಪೈಪುಲ ಬೋಡು.
ನೀರ್ದ
ಒಂದು ಕಣಿ ಉಂಡಾಕಲ ಐಟನೇ ಬಾಡಿ
ಪೂರ ಮಿಸ್ಟಿ ಮಂತನಾತೆ ಕಣಿಕೆ
ಅವೇ ಕಣಿಕೆ
ಇತ್ತೆ ತುಲೆ ಆ ಸೈಟ್ ಆ ಸೈಟ್ ಪೂರ ಮಿತ್ತ ನೀರು ಬರ್ತಾ ಐಕ್ ಒಂದು ಪೂರ ಕಜವು ಇತ್ತಿನ ಕಜವು ತುಲೆ ಮುನ್ಸಿಪಾಲಿಟಿ ದಾಖಲೆ ಸ್ವಚ್ಛತೆಗೆ ಬರ್ಪೇರು.
ಬಾರ್ದು ಮಿಸ್ಟಿ ಮೂಲ ಬಸ್ಸು ಪೋಯಿನ ಹೇಳ್ತೇನೆ. ಇತ್ತ ಒಂದು ಜಾಗಕ್ಕೆ ಅಂಚೆ ದಾಲ ಮಲ್ಪೆರ ಮಲ್ಪೆರ ಆಪುಜಿ.
ಕಜವು ತುಲೆ ಎಂಕ್ಲ ಸೈಟ್ ಡೇಸ್ ಉಂಟು
ಬೈಕ್
ಬೈಕ್ ನೆರೆಕರೆ ದಕ್ಕು ನಾಡೆ.
ಅವು ಎಂಕಲ್ ಬಾತ.
ಆಡಿಗೆ
ನೀವು ಎಲ್ಲಿದ್ದೀರಿ?
ಅದು ಯಾನು ಬಿಡ್ಪೆ, ಯಾನು ಅಡಮುಟ್ಟಲ ಬಿಡ್ಪೆ, ನೋಡಿ ಅಂಬಿಗೆ ಮುಟ್ಟ ಬಿಡ್ಪೆ.
ಇಲ್ಲಿ ಬಪ್ಪಳಿಗೆಯಲ್ಲಿ ಪೂರ್ತಿ ಲೈನ್ ಎಂದು ಬಿದ್ದಿದೆ, ಮಾಹಿತಿ ಬಂದಿದೆಯಾ ನಿಮಗೆ?
ಯಾನು ಈ ಮರನ ಕೊಂಡಲ್ಲೇ ಬಂತೆ ಅವು ಫಾರೆಸ್ಟ್ ಮುಟ್ಟಿದ್ದಾರೆ.
ನಾನು ಇಲ್ಲಿ ಬಂದಿದ್ದೇನೆ, ಬರಬೇಕಲ್ಲ ಯಾರಾದರೂ ನೀವು ಆಫೀಸರ್ಸ್. ಇದು ಬರೀ ಜನ ಕಳಿಸಿದ್ರೆ ಆಗ್ತದ? ಯಾರು ಎ ಬಂದಿದ್ದಾರೆ? ಯಾರು ಎ ಬಂದಿದ್ದಾರೆ? ಮೆಸ್ಕಾಂ ಯಾರು ಬಂದಿಲ್ಲ ಇಲ್ಲಿಗೆ. ಇಲ್ಲಿ ತಲೆಯಿಂದಲೇ ಲೈನ್ ಬಿದ್ದಿದೆ, ಎಲ್ಲ ಜನ ಸೇರಿದ್ದಾರೆ. ಆ ಕಂಬವನ್ನು ಶಿಫ್ಟ್ ಮಾಡೋ ಕೆಲಸ ಇದೆ, ಆ ಕಡೆ ಮಾಡಬೇಕು. ಇಲ್ಲಿ ಯಾರಾದರೂ ನೀವು ಇದು ಹತ್ತಿರ ಇದ್ರೆ ಬರಬೇಕು, ಇಲ್ಲ ನಾನೊಂದು ಅರ್ಧ ಗಂಟೆ ಇಲ್ಲಿ ಇದ್ದೀನಿ. ಡಿಪಾರ್ಟ್ಮೆಂಟ್ನವರು ಯಾರಿದ್ದಾರೆ, ಯಾವ ರೀತಿ ಮಾಡಬೇಕು, ಅದಕ್ಕೆ ಆಕ್ಷನ್ ತಗೊಳ್ಳಿಕ್ಕೆ ಕಳಿಸ್ಬೇಕು. ನಾನು ಇದ್ದೀನಿ ಅವ್ರ.
ಎರಡು ಮಾರೆ. ಫುಲ್ ಇಂದು ಮರ ಪೋತ ನಾನು ನಾಳೆ ಪೋಪುನ ಜಾಗೆ ಅಂಬಿಕಾ ಸ್ಕೂಲ್ ಉಂಟು, ಮಾತು ಸ್ಕೂಲ್ಗಳು ಮಾತು ಇಪ್ಪನ ಐನು ಸ್ಕೂಲ್ ಉಂಟು. ಐನು ಸ್ಕೂಲ್ ಇಪ್ಪನಾಗ ನಾಳೆ ವ್ಯವಸ್ಥೆ ಇಜ್ಜಿ. ಪರ ಮರ ತುಂಬ ಬರು ಮಲ ಮಲ್ಲ ಇದು
ಒಂದದು ಸರ್, ಎರಡನೇದು ಈ ಕಂಬ ಒಂದು ಸೈಡಿಗೆ ಹಾಕಿದ್ದು. ಈ ಕಂಬ ನೋಡಿ ನೋಡಿ, ನೀವೀಗ ಬರುವ ನೋಡಿ ನೋಡಿಲ್ವ ಅಲ್ಲಿ ಆ ಕಟ್ಟೆ ಅಲ್ಲಿ ನೋಡಿಲ್ವ? ಅಲ್ಲಿ ಒಂದು ಮೂರು ನಾಲ್ಕು ಐದು ಕಂಬ ಇಲ್ಲಿ ಸೆಂಟ್ರಲ್ ನೋಡಿ, ಈ ಕಂಬ ಎಲ್ಲಿ ಇರುದು ನೋಡಿ, ಇಲ್ಲಿ ಸೆಂಟ್ ಇದಿಲ್ಲ, ಕಣಿ ಇಲ್ಲ.
ನಾಳೆ ಎಷ್ಟು ಈಗಲಿ ರೋಡ್ ಇರುದು ಇಷ್ಟೇ, ಇನ್ನೊಬ್ಬರನ್ನೇ ಅಲ್ಲಿ ನಿಲ್ಲಿ ಅಂತ ಇಷ್ಟೇ ಇರುದು ರೋಡು.
ನಮ್ಮ ಈ ರೋಡಿಗೆ ಎಂತ ಇಲ್ಲ, ಇದೊಂದು ಡಾಮರ್ ಮಾತ್ರ ಉಂಟು ಅಷ್ಟೇ.
ಎರಡು ರಿಕ್ಷಾ ಸರಿಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ. ಅಲ್ಲಿ ಚರಂಡಿ ಒಂದು ಕನಿ ಇಲ್ಲ, ಈ ಸೈಡ್ ಕನಿ ಇಲ್ಲ.
ಅಲ್ಲಿ ಇದ್ದದ್ದು ಮಣ್ಣಾಕಿ ತುಂಬಿಸ್ತಾರೆ, ಎಂತ ಮಾಡುದು?
ಅಲ್ಲ, ಅಲ್ಲಿ ಇಲ್ಲಿ ಕೌನ್ಸಿಲರ್ ಇದ್ದಾರೆ, ನಮಗೆ ಗೊತ್ತಿಲ್ಲ.
ಅಲ್ಲಿ ಸರ್ ಎಂತಲೇ ಇಲ್ಲ, ಕಣಿದಲೆ ಕಣಿಕ್ ಪೂರ ಮಣ್ಣು ಬಾರ್ದು ಹಿಂಜಾರೆ. ಅವ್ರು ನಿಜವಲ್ಲ ಬಲ್ಲ ಅಲ್ಪದ ನೀರು ಪೂರ ಬರ್ತದೆ. ನೀರು ಮುರಣಿ ಪೈಪ್ ಮಾಡಿರತ್ತೆ. ಆ ಪೈಪ್ ಬಾರ್ದು ಏತು ಪಾದರ ಇಡೀ ತೋಟ ಎಲ್ಲ ತೋಟ ಪೂರ ಗೊತ್ತುಂಟು. ಪೈಪ್ ಬಾರ್ದು ನೀರು ಹೋಗೋಣ, ನೀರು ಮಾರ್ಗಡೆ ಹೋಗೋಣ. ಐಕೆ ಇರೋನೆ
ಪೈಪ್ ಶಿಫ್ಟ್ ಮಾಡಿ ನೀರು
ಇಜ್ಜಿ ತೋಟ ಎಂಕಲನ್ನ ಜಾಗ ಸರ್.
ಇದಲ್ಲ.
ಏರ್ಲಕ್ಕೆ ಎಂತಿದ್ರೆ ಎಂಕಲ ನೀರು ಪೈಪ್ ಬಾರ್ದು ಲೈಟ್ ಅಲ್ಪ ಪೂರ ನಿಜವಲ್ಲ ಪರಮಗ ತೋಟಗು ಪೈಪ್ ಮಾಡಿ ರೈಟ್ ಇಜ್ಜಿ ಸ್ಲ್ಯಾಪ್ ಕಟ್ಟದ ಕೊರಡತ್ತೆ.
ಡ್ರೈನ್ ಮಾಡ್ತಾರೆ, ಡ್ರೈನ್ ಮಾಡ್ತಾರೆ,
ಟ್ರೈನ್ ಮಾತ್ರ ನೀರು ಎರ್ಕೊಂಡತ್ತೆ.
ಡ್ರೈನ್ ಡ್ರೈನ್ ಕಾಂಕ್ರೀಟ್ ಡ್ರೈನ್ ಮಾಡಿ.
ಅಂದ್ರೆ ಅಲ್ಪಾರ್ದುಲೆ ಬಲ್ನಾರ್ದ ನೀರು ಬರೋಡು, ಅಲ್ಪಾರ್ದು ಗುಂಪಾರು ಜಾಗದ ನೀರು ಬರೋಡು.
ಬಲ್ಲ ಎದುರು ಇನ್ನು ಮಾತ್ರ ಮೂಲ ದಾಲ ಮತ್ತೆ ಈ ಕಂಬಡ ಮೂಲ ದಾಲ ಮೂಲ ಮಾತ್ರ ನಾಳೆ ಗರ್ಭ ಇನ್ನು ಏತು ಕಟ್ಟಿ ಏನು ದಾಳ ಆವಂದನ ಗುಂಜ ಮೂಲು ನರಟ್ಟು
ಅಡ್ಡಕ್ಕಿಂತ ಕುತ್ತ ಹುಡುಗ
ಏನು ಅಲ್ಲ, ಮಳೆ
ಕಾಂಕ್ರೀಟ್ ಹಾಕದು ಒಂದು ಆಚೆ ಈಚೆ ಗಾಡಿ ಪಾಸ್ ಮಾಡ್ಲಿಕ್ಕೆ ಆಗುದು ಗೊತ್ತುಂಟಾ?
ಅಂಬಿಕೆದ
ಅವ್ರು ತೋಜಿನ ಅವ್ರು ಇದು ಎಲ್ಲ ತೋಟದ ಹೋಗ್ಬಿಡ ಅವ್ರು ಬ್ಲಾಕ್ ಮಾಡ್ತಾರೆ.
ಅಂಬಿಕೆ ತೋಟ ಬ್ಲಾಕ್ ಸರ್, ಮಲ್ಲ ತೋಡು ಸರ್, ದುಂಬು ಸರ್ ಕಡಿಲಿಕ್ಕೆ ಆರ್ಡರ್ ಆಗಿದೆ, ಅದಕ್ಕೆ ಕಡಿಲಿಕ್ಕೆ ಆರ್ಡರ್ ಆಗಿದೆ.
ಅವ್ರು ಅವ್ರು ಇದು ತಿರ್ತಾಂದ್ರೆ ಇತ್ತೆ ಮಲ್ತರ ತಿರ್ತಾಂದ್ರೆ ನೀರು ಹೋಗಿ ಎರ್ಕೊಂಡು ಅಲ್ಪ ಪೂರ ಹೋಗಿ
ಕೆ ಬಿ ಇದಕ್ಕೆ ಫಾರೆಸ್ಟ್ಗೆ ಬರ್ದಿದ್ದಾರೆ.
ಪಾತ್ರ ಮುರಣಿ ಪಾಡ
ನನ್ನಲ್ಲಿ ಉಂಟು ಆರ್ಡರ್, ಕಡಿಲಿಕ್ಕೆ ಆರ್ಡರ್ ಅಂತ.
ಕ್ಯಾಂಡಿಡೇಟ್ ಪಾತ್ರ ಸುಮಾರು ಸತಿ.
ಇದಕ್ಕೆ ಕಡಿಲಿಕ್ಕೆ ಆರ್ಡರ್ ಆಗಿದೆ, ನಾವೆಲ್ಲ ಬರೆದು ಕೊಟ್ಟು ನೋಡ್ತಾರೆ ಹೋಗ್ತಾರೆ, ನೋಡ್ತಾರೆ ಹೋಗ್ತಾರೆ. ಇದು ಇಲ್ಲಿ ಒಂದು ಇಪ್ಪತ್ತೈದು ಮಕ್ಕಳು ನಿಲ್ತಾರೆ ಶಾಲೆಗೆ ಹೋಗುದು. ಇಲ್ಲ ನೋಡಿ, ಇಲ್ಲಿ ಇಪ್ಪತ್ತೈದು ಮಕ್ಕಳು ಇರ್ತಾರೆ ಬೆಳಿಗ್ಗೆ.
ಎಂದು ಮುರಾನಿ ಗೆಲ್ಲು ಬರ್ತದೆ.
ಒಂಚೂರು ಮರದ ಗಾಳಿ ತಾಗಿದ್ರೆ ಸಾಕು.
ಒಣಗುದು ಬರ್ತಾನ
ಅಲ್ಲ.
ಒಣಗುದು ಬರ್ತಾನೆ.
ಮರ ಕಡಿದ್ರೆ ಅಂತ ಪೇಪರ್ ಅಲ್ಲಿ ಒಂದು ಇದು ಮಾಡಿ ಬಿದ್ರು
ಅಲ್ಲ ಸರ್, ರೋಡ್ ಸೈಡ್ ಇದ್ದು
ಒಂಜಿ ಒಂಜಿ ಪೇಪರ್ ಒಂಜಿ ಪೇಪರ್ ಒಂಜಿ ಪೇಪರ್.
ಆ
ಮಾತ ಪೇಪರ್ ದಾಖಲಂದದ್ದು
ಬಿಡದಿ ಮಾಡಿ
ಅಲ್ಲ. ಇಂದು ಒಣಗು ನಾವು ಸುಮಾರು ಉಂಟು. ಇಂದ ಇಂಚಿನ ಬೋರ್ನ ಬೋನಾಗ ರನ್ನಿಂಗ್
ಸರ್. ಮತ್ತೆ ಇಲ್ಲಿ ನಮ್ಮ ಒಂದು ಇಲ್ಲಿ ಮುನ್ಸಿಪಾಲಿಟಿ ಇವರಿದ್ದಾರೆ, ತಿರುಗಿ ನೋಡುದು ಆಚೆ ತುದಿಗೆ ಡಾಮರ್ ಆಗಿದೆ ಕಾಂಗ್ರೆಸ್ ಇರುವಾಗ, ಇದಕ್ಕೆ ಮುಟ್ಲಿಲ್ಲ.
ನಾವು ಈಗ
ಇದು ಇದು ಸ್ವಲ್ಪ ಆಚೆ ಡಾಮರ್ ಆಗಿದೆ, ಕಾಂಕ್ರೀಟ್ ಆಗಿದೆ.
ಹನ್ನೆರಡು ಮನೆ ಉಂಟು, ಹನ್ನೆರಡು ಮನೆ ಉಂಟು ಅಲ್ಲಿ.
ಇಪ್ಪತ್ತೈದು ಹನ್ನೆರಡು ಇಪ್ಪತ್ತೈದು ಮನೆ ಉಂಟು ಆಚೆ. ಇದು ಇದು ರೋಡ್
ಹಾ ಮೇಲೆ ಹೋಗ್ತದೆ ಅದು.
ಮೇಲೆ ಅಲ್ಲಿ ಮೇಲೆ ಅಲ್ಲಿ ಫ್ಲಾಟ್ ಎಲ್ಲ ಉಂಟು, ಅಲ್ಲಿ ತುಂಬಾ ಇಪ್ಪತ್ತೈದು ಮನೆ ಉಂಟು.
ಹಾ,
ಇದು ನನ್ನ ಮನೆ.
ಯಾರು ಕೌನ್ಸಿಲರ್?
ಕೌನ್ಸಿಲರ್ ಮೂಲು ಅದು ಆ ಪೇಡೆ ಅಶೋಕ್ ಸೇನೆ,
ಅಶೋಕ್
ಬಾವಿ ಅಶೋಕ್
ಈ ಪೇಡೆ ಯಶೋಧ.
ಅಶೋಕ ಇಲ್ಲಿ ಎಮ್ ಎಲ್ ಎ ತಿರುಗಿ ನೋಡ್ಲಿಲ್ಲ, ಇಲ್ಲಿ ತಿರುಗಿ ನೋಡ್ಲಿಲ್ಲ ಎಮ್ ಎಲ್ ಎ ಅಂತ ಹೇಳಿ.
ಯಶೋಧ ಇದು ಕೌನ್ಸಿಲರ್ ಅಂತಾರ, ಕೌನ್ಸಿಲರ್ ಅಂತ
ಹಾ, ಕೌನ್ಸಿಲರ್, ಸಾರಿ ಸರ್, ಕೌನ್ಸಿಲರ್ ಆದ್ರಂತ.
ಉಲ್ಲಾಲ್ತಿ ನಟೆ ಆದ್ರೂ ಒಂದು ಡೆವಲಪ್ಮೆಂಟ್ಗೆ ಯಾವ್ದು ಇದು ಒತ್ತು ಕೊಡುದಿಲ್ಲ ಅಲ್ಲಿ.
ಹಾ, ಇದು ಇಷ್ಟು ಮಾತ್ರ
ಇಲ್ಲಿ ನೋಡಿ ರಸ್ತೆ
ಯಾರು ಇಷ್ಟೇ ರೋಡು
ತುದಿಗೆ ಕಾಂಕ್ರೀಟ್, ಇದು ಕಾಂಕ್ರೀಟ್ ಆಗಿದೆ ಸರ್.
ಎಲ್ಲಿಗೆ?
ಹಾ, ಅದರ ತುದಿ ತುದಿ ಬರುವಲ್ಲಿ ತುದಿಗೆ ಅಲ್ಲಿಂದ ಈಚೆ ಮಾಡಲಿಲ್ಲ.
ಅಲ್ಲಿಂದ ಅಲ್ಲಿಗೆ
ರೈಮನ್ ಇದ್ರು ಕಾಂಗ್ರೆಸ್ಸಿನ
ನಮ್ಮ ಆಗ ಮಾಡಿದ್ದು
ಸ್ಥಾಯಿ ಸಮಿತಿ ಅದು ಆಗ
ಆಗ ಎಲೆಕ್ಟ್ ಆದವರು, ಅದರಂತೆ ತಿರುಗಿ ನೋಡ್ಲಿಲ್ಲ.
ಇದೆಲ್ಲ ಆಚೆ ಅವರೇ ರೈಮಂಡ್ರೆ ಮಾಡಿಸಿದ್ದು ಅದರ ನಂತರ ಯಾರು ಇಲ್ಲ ಇಲ್ಲಿ.
ಹಾ, ರೈಮನೇ ಮಾಡಿ
ಈ ಈ ಪೀಸಿಗೆ ಒಂದು ಆಗ್ಬೇಕು ಅಂತ ಹೇಳುದು.
ಈ ಪೀಸಿಗೆ ಒಂದು ಆಗ್ಬೇಕು ಸರ್. ಎಲ್ಲ ಎಲ್ಲ ಕಡೆ ಯಾವ ಪೀಸಲ್ಲಿ ಎಲ್ಲ ಎಲ್ಲ ಕಡೆ ಆಗಿದೆ, ಇಲ್ಲಿ ಮಾತ್ರ ಇದೊಂದು ಬರ್ಕೊಂಡು ಸರ್, ಎಲ್ಲ ಕಡೆ ಆಗಿದೆ
ಕನಿಯೇ ಮಾಡ್ಲಿಲ್ಲ ಸರ್.
ನೀವು ಮನೆ ಕೊಡ್ರಿ, ಮನೆ
ಸರ್. ಮನವಿ ಕೊಟ್ಟಿದ್ದು ಸರ್,
ಮನವಿ ಒಂದು ಕೊಟ್ಟದ್ದು ನಲ್ವತ್ತುಂಟು ಎಲ್ಲ ಉಂಟು
ಯಾರಿಗೆ?
ನಲ್ವತ್ತು ಮನವಿ ಉಂಟು ಮುನ್ಸಿಪಾಲಿಟಿ ಕೊಟ್ಟದ್ದು.
ನಗರಸಭೆಗೆಲ್ಲ ಮತ್ತೆ ಕೊಟ್ಟದ್ದು.
ನಿಮ್ಗೆ ಕೊಡ್ತೇವೆ ಈಗ ನೀವು ಬಿಸಿ ಅಲ್ಲ, ನಾವು ಬರೋವನಿಗೆ ಸಿಕ್ಕುದಿಲ್ಲ.
ನಿಮಗೆ ಈಗ ನೀವು ಬಿಸಿ ಅಲ್ಲ, ಹಾಗೆ ನಾವು ಕೊಡ್ಲಿಲ್ಲ.
ಅವನು ಎರಡು ಸಲ ಬಂದೆ ಸರ್,
ನಮಗೆ ಲಾಸ್ಟಿಗೆ ಆದ್ರೆ ಸಾಕಂತೇಳಿ
ಇಲ್ಲ ಇಲ್ಲ, ಯಾವ ಪ್ರತಿ ಪ್ರತಿ ಸೋಮವಾರ ನಮ್ಮ ಆಫೀಸಲ್ಲಿ ಇರ್ತೇವೆ.
ನಾನು ಎರಡು ಸಲ ನಿಮ್ಮಲ್ಲಿ ಬಂದೆ, ನೀವು ಆಚೆ ಕಡೆಗೆ ಹೋದ್ರು. ನೀವು ಇರ್ತೀರಿ ಸರ್, ಜನರು ಹೀಗೆ ನಿಮ್ಮನ್ನು ಮುತ್ತಿಗೆ ಹಾಕ್ತಾರೆ, ಹಾಗೆ ನೀವು
ಪ್ರತಿ ಸೋಮವಾರ ಬರ್ತೇವೆ.
ಅದು ಎಡೆ ಎಡೆಯಿಂದ ಬರ್ಲಿಕ್ಕೆ ಆಗುದಿಲ್ಲ.
ಕೆಲಸ ಮಾಡ್ತೀರಿ ಅಂತೇಳಿ ಆಗುದಿಲ್ಲ. ಮತ್ತೆ ನಾವು ಡಿಪಾರ್ಟ್ಮೆಂಟ್ ಡ್ಯೂಟಿ ಬರ್ಲಿಕ್ಕೆ
ನಮಗೆ
ನಮಗೆ ಎಂತೆಲ್ಲ ಸರ್, ಕಂಬ ಒಂದು ಸೈಡ್ಗೆ ಇಟ್ಟು ರೋಡ್ ಒಂದು ಇದು ಮಾಡಿ ಕೊಡ್ಬೇಕು.
ಆಗುದಿಲ್ಲ.
ಬಪ್ಪಳಿಗೆ ರೋಡ್, ಕರ್ಕುಂಜ ರೋಡ್, ಬಲ್ನಾಡು ರೋಡ್ ಅದು.
ಮೆಸ್ಕಾಂ ಯಾರಪ್ಪ ಕರಿ ಇಲ್ಲಿಗೆ.
ಹೌದು.
ಮೆಸ್ಕಾಂ ಮತ್ತೆ
ಇದೊಂದು ಬರ್ಕೊಂಡ ಸರ್, ಹೇಳಿದ್ದು ಸರ್ ಎಂಟ್ರಿ ಮಾಡಿದ್ರು.
ಯಶಣ್ಣ.
ಇದು ರೋಡ್ ಬಪ್ಪಳಿಗೆ, ಯಾಕೂಬ್ ಖಾನ್ ಅವರ ಮನೆ ಬಪ್ಪಳಿಗೆ, ಮಸೀದಿ ರೋಡ್ ಅಷ್ಟೇ, ಯಾಕೂಬ್ ಖಾನ್ ಮನೆ ಮನೆ ಎದುರು.
ಹ್ಮ್.
ಮೆಸ್ಕಾಂ ಜೆ ಯಾರು ಇಲ್ಲಿಗೆ?
ಇಲ್ಲಿ ರಾಜೇಶ್ ಸರ್, ರಾಜೇಶ್.
ಏ ಮಿನಿ ದಾಲ್ ಕುಲ್ಚರು ಹೇಳ ಬರ
ಹಾ
ರೇಂಜರ್ ಇಲ್ಲಿ ಕರಿ.
ಹೊರ ಕುಲ್ಚರು.
ಮರ ಮರ ಮರವಿನ ನೋಡುವಲ್ಲ ಕಾಪಿ ಮರಲ್ಲಿ.